ಹಾಯ್ ಫ್ರೆಂಡ್ಸ್, ಎಲ್ಲರ ಮನೆಯಲ್ಲಂತೂ ಕೆಮಿಕಲ್ ಇರುವಂಥ ಶಾಂಪೂನ ಯೂಸ್ ಮಾಡ್ಕೋತಾನೆ ಇರ್ತೀವಿ. ಕೆಮಿಕಲ್ ಇರುವಂಥ ಶಾಂಪು ಕೂಡ ಯೂಸ್ ಮಾಡ್ಕೊಳ್ಳೋದ್ರಿಂದ ಕೂಡ ನಮ್ಮ ಕೂದಲು ಜಾಸ್ತಿಯಾಗಿ ಉದುರ್ತಾ ಹೋಗುತ್ತೆ ಫ್ರೆಂಡ್ಸ್. ಆದ ಕಾರಣ ನಾವು ನ್ಯಾಚುರಲ್ ಆಗಿ ಈ ಒಂದು ಶಾಂಪೂನ ಹೇಗೆ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಬೋದು, ಆದ ಕಾರಣ ಅದರಿಂದ ಕೂಡ ನಮ್ಮ ಕೂದಲು hair growth ಆಗ್ತಾ ಹೋಗುತ್ತೆ ಹಾಗೂ ಎಷ್ಟೇ ಕೂದಲು ಉದುರೋದು ಕೂಡ ಇದ್ದರೂ ಕೂಡ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಹಾಗಾದರೆ ತಡ ಮಾಡದೆ ನ್ಯಾಚುರಲ್ ಆಗಿ ಈ ಒಂದು ಹೇರ್ನ ಶಾಂಪೂಯಿಂದ ನ್ಯಾಚುರಲ್ ಆಗಿ ಹೇಗೆ ಬಳಸ್ಬೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಕಬ್ಬಿಣದ ಕಡಾಯಿನ ತಗೊಂಡು ಅದರೊಳಗೆ ಒಂದು ಕಪ್ಪಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೇನೆ. ನಿಮ್ಮ ಹತ್ರ ಕಬ್ಬಿಣದ ಬಾಣಲಿ ಇದ್ದರೂ ಕೂಡ ಅದು ಕೂಡ ಯೂಸ್ ಮಾಡ್ಕೊಳ್ಬೋದು, ಅಥವಾ ಹೀಗೆ ಕಬ್ಬಿಣದ ಹಂಚು ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಕಬ್ಬಿಣದ ಹಂಚನ್ನ ಯೂಸ್ ಮಾಡ್ಕೋತಾ ಇದ್ದೇನೆ. ನೀರು ಸ್ವಲ್ಪ ಕುದ್ದ ನಂತರ ನಾನಿಲ್ಲಿ rita powder ನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ರೀಟಾ ಪೌಡರ್ನಿಂದ ಕೂಡ ನಮ್ಮ ಕೂದಲು ಬೆಳವಣಿಗೆ ಕೂಡ ಸಹಾಯವಾಗುತ್ತೆ. ಈ ಒಂದು ರೀಟಾ ಪೌಡರ್ನಿಂದ ನಮಗೆ ರೀಟಾ ಬೀಜ ಕೂಡ ಅವೈಲೇಬಲ್ ಇರುತ್ತೆ ಆನ್ಲೈನಲ್ಲಿ. ನಾನು ಪೌಡರ್ನೇ ಆನ್ಲೈನ್ ತರಿಸ್ಕೊಂಡಿದ್ದೆ. ನೋಡ್ಬೋದು, ಸ್ವಲ್ಪ ಹೀಗೆ ಕುದ್ದ ನಂತರ ಒಂದು ಸ್ಪೂನ್ನ ಸಹಾಯದಿಂದ ಹೀಗೆ ಕೈ ಆಡಿಸ್ತಾ ಹೋಗಿ. ಹಾಗೂ ರೀಟಾ ಪೌಡರ್ನಿಂದ ನಮ್ಮ ಕೂದಲಲ್ಲಿ ಹೊಟ್ಟಿರೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಹೊಟ್ಟು ಕೂಡ ಎಷ್ಟೋ ಜನರು ಕಡಿಮೆನೇ ಆಗೋದಿಲ್ಲ. ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡಿಕೊಂಡು ಡ್ಯಾಂಡ್ರಫ್ ಸಮಸ್ಯೆ ಅಂತೂ ಜಾಸ್ತಿ ಆಗ್ತಾ ಇದೆ. ಆದ ಕಾರಣ ಇದು ಕೂಡ ತುಂಬ ಚೆನ್ನಾಗಿ ಕಡಿಮೆ ಆಗುವಂಥದ್ದು. ರೀಟಾ ಪೌಡರ್ನಲ್ಲಿ ತುಂಬಾ ಶಕ್ತಿ ಇರುತ್ತೆ. ಹಾಗೂ ನಾನಿಲ್ಲಿ shikakayi powder ನ ಯೂಸ್ ಮಾಡ್ಕೋತಾ ಇದ್ದೇನೆ. shikakayi powder ನಮ್ಮ ಕೂದಲು ಬುಡದಿಂದ ಬೆಳೆಯಲು ಪ್ರಾರಂಭವಾಗುತ್ತೆ. ಹಾಗೂ shikakayi powder ನಮ್ಮ ಹಿರಿಯರು ಕೂಡ ತುಂಬಾ shikakayi powder ಹಾಗೂ ಶಿಕಾಕಾಯಿ ಬೀಜನ ತಂದು ಹೀಗೆ ತಲೆಗೆ ಹಚ್ಕೋತಾ ಇದ್ರು. ಆದ ಕಾರಣದಿಂದ ಕೂಡ ಅವ್ರ ಕೂದಲು ತುಂಬಾ ದಟ್ಟವಾಗಿ ಹಾಗೂ ಎಷ್ಟೇ ಕೂದಲು ಉದುರೋ ಸಮಸ್ಯೆ ಕೂಡ ಏನೂ ಇರ್ತಿರ್ಲಿಲ್ಲ ಅವ್ರದ್ದು. ಈ ಒಂದು shikakayi powder ಅವಾಗೇನು ಶಾಂಪು ಕೂಡ ಇರ್ತಾ ಇರಲಿಲ್ಲವಲ್ಲ, shikakayi powder ಕೂಡ ತುಂಬಾ ಚೆನ್ನಾಗಿ ನಮ್ಮ ಕೂದಲಿಗೆ ಉದುರೋ ಸಮಸ್ಯೆ ಕೂಡ ಕಡಿಮೆ ಮಾಡುತ್ತೆ. ಹಾಗೂ shikakayi ಪೌಡರ್ನಿಂದ ಕೂದಲು ಕೂಡ ಜಾಸ್ತಿ ಬೆಳವಣಿಗೆ ಆಗುತ್ತೆ ಹಾಗೂ ನಮ್ಮ ತಲೆಯಲ್ಲಿ ರಕ್ತ ಸಂಚಲನ ಕೂಡ ಜಾ ಚೆನ್ನಾಗಿ ಆಗುತ್ತೆ. ಈ ಒಂದು shikakayi powder ನ ಕೂಡ ನಾವು ಯೂಸ್ ಮಾಡ್ಕೊಳ್ಬಹುದು. ಅದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಆದ ಕಾರಣ ನಾನು shikakayi powder ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ ಇದರೊಳಗೆ. ಈ ಎರಡು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡಿದ ನಂತರ ಟೂ ಮಿನಿಟ್ಸ್ವರೆಗೂ ಹೀಗೆ ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹೀಗೆ ಕುದಿಯೋದಕ್ಕೆ ಬಿಡಬೇಕು. ಇವೆಲ್ಲ ಇವೆರಡು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡಿದ ನಂತರ ನಾನು ಇದರೊಳಗೆ amala powder ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೇನೆ. amala powder ಕೂಡ ಕೂದಲು ಉದುರೋ ಸಮಸ್ಯೆ ಹಾಗೂ ವೈಟ್ ಹೇರ್ಸ್ ಇದ್ದರೂ ಕೂಡ ಅದು ಕೂಡ ಕಡಿಮೆ ಮಾಡುತ್ತೆ. ಆದ ಕಾರಣ ನಾನು amala powder ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೇನೆ.
ಈ ಮೂರು ಇಂಗ್ರೀಡಿಯೆಂಟ್ಸ್ನ ಹಾಕೊಂಡಿದ ನಂತರ ಕಲರ್ ಕೂಡ ಚೇಂಜ್ ಆಗ್ತಾ ಇರೋದು ನೋಡ್ಬೋದು. ಸೈಡಿಗೆಲ್ಲ ಕಪ್ಪು ಕಪ್ಪಗಾಗಿ ಆಗ್ತಾ ಇದೆ, ಯಾಕಂದರೆ ನಾವು ಹಚ್ಚ ಕಬ್ಬಿಣದ ಹಂಚಲ್ಲಿ ಮಾಡ್ಕೊಳ್ತಾ ಇರೋದಲ್ವ, ಬೇಗ ಕಬ್ಬಿಣದ ಅಂಶ ಕೂಡ ಇದ್ರೊಳಗಡೆ ಬಿಡುಗಡೆ ಆಗುತ್ತೆ. ಹಾಗೂ ನಮ್ಮ ಕೂದಲಿಗೂ ಕೂಡ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಈ ಒಂದು ಕಬ್ಬಿಣದ ಕಡಾಯಲ್ಲಿ ನಾವು ಯಾವುದೇ ಏನೇ ಹೇರ್ ಪ್ಯಾಕ್ ಮಾಡಿದ್ರೂ ಕೂಡ ಕಬ್ಬಿಣದ ಕಡಾಯಲ್ಲೇ ಮಾಡ್ಕೊಳ್ಬೇಕು. ಅದರಿಂದ ನಮ್ಮ ಕೂದಲು ಜಾಸ್ತಿ ಉದುರೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ ಹಾಗೂ ಬೆಳವಣಿಗೆ ಕೂಡ ಆಗುತ್ತೆ. ಹಾಗೂ ನಾನಿಲ್ಲಿ ಒಂದು ಸ್ಪೂನಷ್ಟು neem powder ನ ಆ್ಯಡ್ ಮಾಡ್ಕೋತಾ ಇದ್ದೇನೆ. neem powder ಅಂತೂ ಎಲ್ಲರೂ ತಲೆಗೆ ಜಾಸ್ತಿ ಹಚ್ಕೋತಾ ಇರ್ತಾರೆ, ಯಾಕಂದರೆ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ ಹಾಗೂ ಕೂದಲು ಎಲ್ಲೆಲ್ಲಿ ಕಟ್ಟಾಗುತ್ತೋ ಅಲ್ಲಿ ಕೂಡ ನಾವು ಬಳಸ್ಕೋಬಹುದು. ನೀವು ನ್ಯಾಚುರಲ್ ಆಗಿ ಮನೆಯಲ್ಲೇ ಗಿಡ ಇದ್ದರೆ ಅದರ ಎಲೆಗಳನ್ನು ನಾವು ಒಣಗಿಸ್ಕೊಂಡು ಹೀಗೆ ಪೌಡರ್ನ ಮಾಡಿಟ್ಕೊಳ್ಬಹುದು. ಅದರಿಂದ ಕೂಡ ಯಾವುದೇ ಒಂದು ಕೆಮಿಕಲ್ನ ಸಮಸ್ಯೆ ಕೂಡ ಇರೋದಿಲ್ಲ, ಅದರಿಂದ ಸೈಡ್ ಎಫೆಕ್ಟ್ ಕೂಡ ಯಾವುದೇ ಒಂದು ಬೀರೋದಿಲ್ಲ. ಈ ನ್ಯಾಚುರಲ್ ಆಗಿ ಪೌಡರ್ ಕೂಡ ಆನ್ಲೈನಲ್ಲಿ ಸಿಗುತ್ತೆ. ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ನಾವು ಆ್ಯಡ್ ಮಾಡ್ಕೊಂಡ ನಂತರ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಜಾಸ್ತಿ ಇದೆಲ್ಲ ನೀರಿನ ಅಂಶ ಕೂಡ ಸುಟ್ಟೋಗಿ ಮೆಹಂದಿ ಅಷ್ಟೇ ಉಳಿದು ಬಿಡುತ್ತೆ ಆ ಪೌಡರ್ಗಳು ಕೂಡ. ಯಾಕಂದರೆ ನಮಗೆ ಶಾಂಪೂನ ಅಪ್ಲೈ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಲ್ವ, ಅದಕ್ಕೆ ಸ್ವಲ್ಪ ನೀರು ನೀರಿದ್ದರೂ ಕೂಡ ನಮ್ಮೆಲ್ಲ ಹೇರ್ಸು ಕೂಡ ಅಪ್ಲೈ ಮಾಡ್ಕೊಳ್ಬಹುದು ಫುಲ್ಲು. ಒಂದು ಐದು ನಿಮಿಷಗಳ ಕಾಲ ಹೀಗೆ ಸ್ವಲ್ಪ ಕುದಿಸ್ಕೊಳ್ಳಿ. ಕುದಿಸ್ಕೊಂಡ ನಂತರ ಏನು ಮಾಡಬೇಕು ಅಂತ ನಾನು ಹೇಳ್ಕೊಡ್ತೇನೆ ಮುಂದೆ. ಈ ಒಂದು ಹೇರ್ ಪ್ಯಾಕ್ ನಾವು ಯಾರು ಬೇಕಾದರೂ ಬಳಸ್ಬೋದು, ಚಿಕ್ಕ ಮಕ್ಕಳಿಗೂ ಏನೂ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ ಹಾಗೂ ದೊಡ್ಡವರು ಕೂಡ ಬಳಸ್ಬೋದು. ಯಾಕಂದರೆ ಶಿಕಾಕಾಯಿ ಚಿಕ್ಕ ಮಕ್ಳಿಗೆ ಹಚ್ಚಿದ್ರು ಕೂಡ ಅವ್ರ ಕೂದಲು ಕೂಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಯಾಕಂದರೆ ಮಕ್ಕಳು ಈಗಲಿಂದನೇ ಬೆಳವಣಿಗೆ ಆಗ್ತಾ ಇರ್ತಾರಲ್ವ, ಆ ಕೂದಲು ಕೂಡ ಅವ್ರದ್ದು ಚೆನ್ನಾಗಿ ಬೆಳವಣಿಗೆ ಕೂಡ ಆಗುತ್ತೆ. ಹಾಗೂ ನಾನು ಇದರೊಳಗೆ ಕ್ಲಿನಿಕ್ ಪ್ಲಸ್ ಶಾಂಪೂನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ನಿಮ್ಮ ಹತ್ರ ಯಾವ ಶಾಂಪೂ ಇರುತ್ತೆ ಅದು ಕೂಡ ಆ್ಯಡ್ ಮಾಡ್ಕೊಳ್ಬಹುದು. ಒಂದು ಪಾಕೆಟ್ ಹಾಕಿದ್ರೆ ಸಾಕು, ನಿಮಗೆ ಎರಡು ಪಾಕೆಟ್ ಹಾಕ್ಕೊಳ್ಬೇಕಂದ್ರೂ ಕೂಡ ಹಾಕ್ಕೊಳ್ಬಹುದು. ನಾನಿಲ್ಲಿ ಒಂದು ಪಾಕೆಟ್ ಅಷ್ಟೇ ಶಾಂಪೂನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ನೀವು ಬೇರೆ ಶಾಂಪೂ ಕೂಡ ಯೂಸ್ ಮಾಡ್ತೀರಾ, ಅದು ಕೂಡ ಯೂಸ್ ಮಾಡ್ಕೊಳ್ಬಹುದು, ಏನೂ ತೊಂದರೆ ಇಲ್ಲ. ಹೀಗೆ ಶಾಂಪೂನ ಹಾಕ್ಕೊಂಡು ಒಂದು ಸ್ಪೂನ್ನ ಸಹಾಯದಿಂದ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ ನಂತರ ಇದು ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ಹಾಗೂ ಈ ಒಂದು ಪ ಶಾಂಪೂನ ಹೀಗೆ ಯೂಸ್ ಮಾಡಿಕೊಂಡು, ಯಾಕಂದರೆ ಡೈರೆಕ್ಟಾಗಿ ನಾವು ತಲೆ ಸ್ಕಿನ್ಗೆ ಅಪ್ಲೈ ಮಾಡಿಕೊಂಡಾಗ ಕೆಮಿಕಲ್ ಕೂಡ ನಮ್ಮದು ಹೇರ್ಸ್ಗೆ ಅಥವಾ ನಮ್ಮ ಸ್ಕಿನ್ಗೆ ಅಪ್ಲೈ ಆಗಿ ಅದರಿಂದ ಕೂಡ ಕೂದಲು ಉದುರುತ್ತೆ. ಆದ ಕಾರಣ ನೀವು ಕೂಡ ಹೀಗೆ ಶಾಂಪೂನ ಡೈರೆಕ್ಟಾಗಿ ಯೂಸ್ ಮಾಡೋ ಬದಲು ಹೀಗೆ ಈ ಒಂದು shikakayi powder ಹಾಗೂ ಇವು ಎಲ್ಲ ನ್ಯಾಚುರಲ್ ಆಗಿರುವಂಥ ಪೌಡರ್ನ ಆ್ಯಡ್ ಮಾಡಿಕೊಂಡು ಹೀಗೆ ಹಚ್ಕೊಂಡ್ರೆ ಕೆಮಿಕಲ್ ಕೂಡ ನಿಮ್ಮ ಹೇರ್ಸ್ಗೆ ಅಪ್ಲೈ ಆಗೋದಿಲ್ಲ ಹಾಗೂ ನಿಮ್ಮ ಕೂದಲು ಕೂಡ ಉದುರೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಅಪ್ಲೈ ಮಾಡಿಕೊಂಡು ನೀವು ತಲೆ ಸ್ನಾನನ ಮಾಡ್ಕೊಳ್ಬೋದು. ಯಾಕಂದರೆ ಶಿಕಾಕಾಯಿ ಎಲ್ಲ ನಮ್ಮ ಹೇರ್ಸ್ಗೆ ಚೆನ್ನಾಗಿ ಅಪ್ಲೈ ಆಗುತ್ತೆ ಅಲ್ವ, ಆದ ಕಾರಣ ಒಂದು ಹಾಫ್ ಆ್ಯನ್ ಅವರ್ಸ್ ಬಿಟ್ಟು ನೀವು ತಲೆ ಸ್ನಾನ ಮಾಡಿಕೊಂಡ್ರೆ ನಡೆಯುತ್ತೆ. ನೋಡ್ಬೋದು ಬಟ್ಲಲ್ಲಿ ಕೂಡ ಎಷ್ಟು ಬುರುಕು ಕೂಡ ಕಾಣಿಸ್ತಾ ಇದೆ ಅಂತ. ನೊರೆ ಕೂಡ ಚೆನ್ನಾಗಿ ಬಂದಿರೋದು, ಯಾಕಂದರೆ ನಾನು ಶಾಂಪೂನ ಆ್ಯಡ್ ಮಾಡ್ಕೊಂಡಿದ್ದೇನಲ್ವ. ನೋಡ್ಬೋದು ಕೈಗೆ ಕೂಡ ಅಪ್ಲೈ ಮಾಡಿಕೊಂಡ್ರು ಎಷ್ಟು ನೊರೆ ಬಿಡ್ತಾ ಇದೆ ಅಂತ. ಹೀಗೆ ನೀವು ಕೂಡ ಕೆಮಿಕಲ್ನ ಯೂಸ್ ಮಾಡೋ ಬದಲು ಹೀಗೆ ನ್ಯಾಚುರಲ್ ಆಗಿ ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡಿಕೊಂಡ್ರೆ ಸಾಕು, ಕೂದಲು ಕೂಡ ಉದುರು.